ಅದು ದಶಕದ ಕನಸು. ಹೊಸಪೇಟೆ ಭಾಗದಲ್ಲಿ ಟ್ರಕ್ ಟರ್ಮಿನಲ್ ಮಾಡಬೇಕು ಅಂತ ಕಳೆದ ನಲವತ್ತು ವರ್ಷಗಳಿಂದ ಪ್ಲಾನ್ ಮಾಡಲಾಗಿತ್ತು. ಆದರೆ ಆ ಕಾಲ ಇಂದು ಕೂಡಿ ಬಂದಿದೆ. ದೇವರಾಜ ಅರಸು ಟ್ರಕ್ ಟರ್ಮಿನಲ್ಸ್ ಲಿಮಿಟೆಡ್ನಿಂದ ಹೊಸಪೇಟೆಯ ಅಮರಾವತಿ ಬಳಿ ಬೃಹತ್ ಟ್ರಕ್ ಟರ್ಮಿನಲ್ ನಿರ್ಮಾಣ ಆಗಿದೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಈ ಟರ್ಮಿನಲ್ ಉದ್ಘಾಟನೆ ಮಾಡಿದ್ರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕರ್ನಾಟಕ ಟ್ರಕ್ ಟರ್ಮಿನಲ್ಸ್ ಲಿಮಿಟೆಡ್ ಕಂಪನಿಯನ್ನ ಸರ್ಕಾರ ಸ್ಥಾಪನೆ ಮಾಡಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇದನ್ನ ದೇವರಾಜ್ ಅರಸು ಅವರ ಸ್ಮರಣಾರ್ಥ ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಲಿಮಿಟೆಡ್ ಅಂತ ಬದಲಾಯಿಸಲಾಯಿತು. ಮೂವತ್ತೇಳು ಪಾಯಿಂಟ್ ಎರಡು ಆರು ಎಕರೆ ಸ್ಥಳದಲ್ಲಿ ನಲವತ್ತು ಕೋಟಿ ವೆಚ್ಚದಲ್ಲಿ ಟರ್ಮಿನಲ್ ನಿರ್ಮಾಣ ಮಾಡಲಾಗಿದೆ. ಚಾಲಕರ ಅನುಕೂಲಕ್ಕಾಗಿ ಟರ್ಮಿನಲ್ನಲ್ಲಿ ನೂರ ಇಪ್ಪತ್ತು ಚಾಲಕರು, ಕ್ಲೀನರ್ಗಳು ವಾಸ್ತವ್ಯ ಹೂಡೋದಕ್ಕೆ ನೂರ ಇಪ್ಪತ್ತು ಬೆಡ್ ನಿರ್ಮಿಸಲಾಗಿದೆ. ಶೌಚಾಲಯ, ಸ್ನಾನಗೃಹ, ಕೊಠಡಿಗಳು ಕೂಡ ಇವೆ. ಈ ಕಟ್ಟಡದಲ್ಲೇ ಕ್ಯಾಂಟೀನ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಟರ್ಮಿನಲ್ ನಾನೂರು ಲಾರಿಗಳ ನಿಲುಗಡೆ ಸಾಮರ್ಥ್ಯ ಹೊಂದಿದೆ. ದೇಶದ ಯಾವುದೇ ಭಾಗದಿಂದ ಬರುವ ಲಾರಿಗಳನ್ನ ಇಲ್ಲಿ ನಿಲ್ಲಿಸಬಹುದಾಗಿದೆ.
ಹೊಸಪೇಟೆ ಟರ್ಮಿನಲ್ ಭಾರಿ ಪ್ರೆಸ್ಟೀಜಿಯಸ್ ಟರ್ಮಿನಲ್ ಇದು. ಇಲ್ಲಿ ಮಾಡಿರೋಂಥ ಫೆಸಿಲಿಟೀಸು ಯಾವ ಟರ್ಮಿನಲಲ್ಲೂ ಇಲ್ಲ. ಒಂದು ನೂರ ಇಪ್ಪತ್ತು ಜನ ಮಲಗ್ಬೋದು, ಡಾರ್ಮಿಟ್ರಿ ಇದೆ. ಒಂದು ನೂರ ಇಪ್ಪತ್ತು ಜನ ಟೇಬಲಲ್ಲಿ ಕೂತ್ಕೊಂಡು ಊಟ ಮಾಡ್ಬೋದು. ನಲವತ್ತರಿಂದ ಅರವತ್ತು ಟಾಯ್ಲೆಟ್ಸ್ ಇದೆ. ನಾನ್ನೂರು ಟ್ರಕ್ಸ್ ಎನಿ ಟೈಮ್ ನಿಲ್ಬೋದು. ಅದು ನಮ್ಮ ಮಿನಿಸ್ಟ್ರ್ ಇವತ್ತು ಅನೌನ್ಸ್ ಮಾಡಿದ್ದಾರೆ, ಫ್ರೀಯಾಗಿ ಒಂದು ತಿಂಗಳು ಎಲ್ಲರಿಗೂ ಅವಕಾಶ ಕೊಡಿ ಅಂತ. ಇದು ಬಿಜಾಪುರ, ಗದಗ ಮತ್ತು ಚಿತ್ರದುರ್ಗ, ಕೊಪ್ಪಳ ಇಲ್ಲಿ ಬರುವಂಥ ಲಾರಿಗಳಿಗೆಲ್ಲ ಇದೊಂದು ಜಂಕ್ಷನ್ನು. ಇದನ್ನು ಐಡೆಂಟಿಫೈ ಮಾಡಿ ಈ ಜಾಗನ ಇಷ್ಟು ನಲವತ್ತು ಕೋಟಿ ಇನ್ವೆಸ್ಟ್ ಮಾಡಿ ಮಾಡಿರೋಂಥದ್ದು ಸರ್ಕಾರದ್ದು ದೊಡ್ಡ ಸಾಧನೆ. ಲಾರಿ ಮಾಲೀಕರಾಗಲಿ, ಡ್ರೈವರ್ಸ್ ಆಗಲಿ, ಕ್ಲೀನರ್ಸ್ ಆಗಲಿ, ಅವ್ರಿಗೆ ಇರುವಂಥ ವ್ಯವಸ್ಥೆನ ನಾವು ಸರಿಗೆ ಉಪಯೋಗಿಸ್ಕೊಂಡ್ರೆ ಇದು ಒಂದು ಮಾಡಲಾಗುತ್ತೆ. ಬೇರೆ ಎಲ್ಲ ರಾಜ್ಯಗಳಲ್ಲಾಗಲಿ, ನಮ್ಮ ರಾಜ್ಯದಲ್ಲೇ ಬೇರೆ ಜಾಗಗಳಲ್ಲಿ ಇನ್ನೊಂದು ಇಂಥದ್ದೇ ಮಾ ಟರ್ಮಿನಲ್ ಮಾಡಲಿಕ್ಕೆ ಒಂದು ಮಾದರಿ ಆಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.